ನಟ Kamal Hassan ನ ಇತ್ತೀಚಿನ ಹೇಳಿಕೆಯಿಂದ ಉಂಟಾದ ಚರ್ಚೆಗಳು, ಪ್ರತಿಭಟನೆಗಳು ಹಾಗೂ ಕೋರ್ಟ್ ಕೇಸ್ಗಳ ಬಗ್ಗೆ ನಿಮಗೆ ತಿಳಿದೇ ಇರತ್ತೆ. ಕೆಲವರಿಗೆ ವಿಷಯ ಏನಂತ ಗೊತ್ತಿಲ್ಲ, ಕೆಲವರು ವಿಷಯದ ಆಳ ಅಗಲ ತಿಳಿಯದೆ ಒಂದು ನಮ್ಗ್ಯಾಕೆ ಅಂತ ಸುಮ್ಮನೆ ಕೂತಿದ್ದಾರೆ, ಅಥವಾ ನನ್ನದು ಒಂದಿರಲಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಭಟಿಸ್ತಿದ್ದಾರೆ. ಯಾವ ಭಾಷೆ ಹಳೆಯದು? ಒಂದು ಭಾಷೆ ಇನ್ನೊಂದರಿಂದ ಹುಟ್ಟಿದ್ಯಾ? ಈ ವಿಡಿಯೋ ಪೂರ್ತಿ ನೋಡಿ. ಇದರಲ್ಲಿ ನಿಮಗೆ ಸತ್ಯಾಂಶಗಳು, ಅಂಕಿಅಂಶಗಳು ಮತ್ತು ದೃಢವಾದ ಸಾಕ್ಷ್ಯಗಳೊಂದಿಗೆ ಶಾಸನಗಳು, ಪ್ರಾಚೀನ ಗ್ರಂಥಗಳು ಮತ್ತು ಭಾಷಾಶಾಸ್ತ್ರದ ಅಧ್ಯಯನಗಳ ಮೂಲಕ ಕಡಿಮೆ ಸಮಯದಲ್ಲಿ ಗೊಂದಲ ನಿವಾರಣೆ ಆಗತ್ತೆ. ಇತ್ತೀಚೆಗೆ ಚೆನ್ನೈಯಲ್ಲಿ ನಡೆದ ಥಗ್ ಲೈಫ್ ಸಿನಿಮಾದ ಆಡಿಯೋ ಬಿಡುಗಡೆ ಸಂದರ್ಭದಲ್ಲಿ Kamal Hassan ಕನ್ನಡವು ತಮಿಳಿನಿಂದ ಹುಟ್ಟಿದ್ದು ಅಂತ ತಮಿಳಿನ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸುವಾಗ ಹೇಳಿದರು. ಮೇಲ್ನೋಟಕ್ಕೆ Kamal Hassan ಈ ಮಾತು ಹೇಳುವಾಗ ಶಿವರಾಜ್ ಕುಮಾರ್ ಅವರನ್ನು ನೋಡಿ ಬಹಳ ಪ್ರೀತಿಯಿಂದ, ಆತ್ಮೀಯತೆಯಿಂದ ಹೇಳಿದಾಗೆ ಕಾಣ್ತಾ ಇತ್ತು. ಆದರೆ ಇದು ಕರ್ನಾಟಕದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಯಿತು. ಪಕ್ಷಭೇದ ಮರೆತು ಎಲ್ಲರೂ ಪ್ರತಿಭಟಿಸಿದ್ರು ಹಾಗೂ Kamal Hassan ಕ್ಷಮೆಯಾಚಿಸಬೇಕು ಅಂತ ಎಲ್ಲರೂ ಪಟ್ಟು ಹಿಡಿದ್ರು. ಕನ್ನಡಿಗರು ತಮ್ಮ ಭಾಷೆಯ ಬಗ್ಗೆ ಹೆಮ್ಮೆ ಪಟ್ಟರೆ ತಮಿಳಿನ ಪ್ರತಿಪಾದಕರು ಅವರ ಭಾಷೆಯ ಪ್ರಾಚೀನ ಮೂಲಗಳನ್ನು ಒತ್ತಿ ಹೇಳಿದರು. ಬಟ್ Kamal Hassan ತಾನು ಭಾಷಾ ಜ್ಞಾನವಿಲ್ಲದೆ ಬಾಯಿ ತಪ್ಪಿನಿಂದ ಹೇಳಿಬಿಟ್ಟೆ ಅಂತ ಒಂದು ಕ್ಷಮೆ ಕೋರಿದ್ರೆ ಅದು ಅಲ್ಲಿಗೆ ಕೊನೆಗೊಳ್ತಿತ್ತು. ಇದು ಹೇಳ್ಬೇಕಂತಿಲ್ಲ, ಕನ್ನಡಿಗರು ವಿಶಾಲ ಹೃದಯದವರು, ಯಾವತ್ತೂ ದ್ವೇಷ ಬಯಸುವವರಲ್ಲ. ಸರಿ, ಹಾಗಾದ್ರೆ ನಿಜವಾದ ಕಥೆಯೇನು? Kamal Hassan ಯಾಕೆ ಹಾಗೆ ಅಂದಿದ್ದು? ಇದಕ್ಕೆ ಉತ್ತರ ಸಿಗ್ಬೇಕಾದ್ರೆ ನಾವು ಎರಡೂ ಭಾಷೆಗಳ ಮೂಲ, ಸಾಕ್ಷ್ಯ ಮತ್ತು ಟೈಮ್ಲೈನ್ಗಳನ್ನು ಪರಿಶೀಲಿಸಬೇಕಾಗತ್ತೆ. ನಿಮಗೆ ಕ್ರಿಸ್ತಶಕ ಹಾಗೂ ಕ್ರಿಸ್ತಪೂರ್ವ ವರ್ಷಗಳನ್ನು ಹೇಗೆ ಗುರುತಿಸೋದಂತ ಗೊತ್ತಿರ್ಬೋದು. ಆದರೂ ಗೊತ್ತಿಲ್ಲದವರಿಗೆ ಒಂದು ಸಣ್ಣ ವಿವರಣೆ ಕೊಡ್ತೇನೆ. ಇವಾಗ ನಾವು ಕ್ರಿಸ್ತಶಕ 2025ರಲ್ಲಿದ್ದೇವೆ. ಇನ್ನು 3025 ವರ್ಷಗಳ ಹಿಂದಿನ ಸಮಯವನ್ನು ಕ್ರಿಸ್ತಪೂರ್ವ 1000 ಅಂತ ಕರಿತೇವೆ. ಅಂದರೆ ಸೊನ್ನೆಯಿಂದ ಹಿಂದಕ್ಕೆ ಹೋಗುವಾಗ ಒಂದೊಂದು ವರ್ಷ ಆ್ಯಡ್ ಆಗತ್ತೆ. ಸೊ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಯಾವುದು ಇರಲ್ಲ ಅನ್ಕೋತೀನಿ. ಕನ್ನಡ ಮತ್ತು ತಮಿಳು ಈ ಎರಡು ಭಾಷೆಗಳು ದಕ್ಷಿಣ ಭಾರತ, ಶ್ರೀಲಂಕಾ ಮತ್ತಿತರ ಪ್ರದೇಶಗಳಲ್ಲಿ 25 ಕೋಟಿಗಿಂತಲೂ ಹೆಚ್ಚು ಜನರು ಮಾತನಾಡುವ ದ್ರಾವಿಡ ಭಾಷೆಯ ಕುಟುಂಬಕ್ಕೆ ಸೇರಿವೆ. ರಾಬರ್ಟ್ ಕಾರ್ಡ್ವೆಲ್ ಮತ್ತು ಜರ್ಮನಿಯ ಮ್ಯಾಕ್ಸ್ ಪ್ಲಾಂಕ್ ಇನ್ಸ್ಟಿಟ್ಯೂಟ್ನ ಆಧುನಿಕ ಸಂಶೋಧಕರ ಭಾಷಾ ಅಧ್ಯಯನಗಳು ದ್ರಾವಿಡ ಭಾಷೆಗಳು ಸುಮಾರು 4000ರಿಂದ 5000 ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಪೂರ್ವ 2500 2000ರ ಸುಮಾರಿಗೆ ಪ್ರೋಟೋ ದ್ರಾವಿಡ ಭಾಷೆಯಿಂದ ವಿಕಸನಗೊಂಡಿತ್ತು ಅಂತ ಸೂಚಿಸ್ತವೆ. ಇದು ಮೋಸ್ಟ್ ಲೈಕ್ಲಿ ದಕ್ಷಿಣ ಭಾರತದಲ್ಲಿ ಹಾಗೂ ಗೋದಾವರಿ ಜಲಾನಯನ ಪ್ರದೇಶದ ಸುತ್ತಮುತ್ತಲೂ ಮಾತನಾಡಲ್ಪಟ್ಟಿತ್ತು. ಇಲ್ಲಿ ಪ್ರೋಟೋ ದ್ರಾವಿಡ ಅಂದರೆ ಮೂಲ ದ್ರಾವಿಡ ಭಾಷೆ ಅಂತ ಅರ್ಥ. ಇಲ್ಲಿವರೆಗೆ ಸಿಕ್ಕಿದ ಸಾಕ್ಷ್ಯಗಳ ಪ್ರಕಾರ ಕನ್ನಡ ತಮಿಳಿನಿಂದ ಹುಟ್ಟಿಕೊಂಡ ಭಾಷೆ ಅಲ್ಲ. ಎರಡು ಭಾಷೆಗಳು ಮೂಲ ದ್ರಾವಿಡ ಭಾಷೆಯಿಂದ ಹುಟ್ಟಿಕೊಂಡಿದ್ದು. ಅಂದರೆ ಅಣ್ಣ ತಮ್ಮಂದಿರಂತಾಯಿತು, ಅಥವಾ ಅಕ್ಕ ತಂಗಿ ಏನಾದರೂ ಕರೆದುಕೊಳ್ಳಿ. ಈ ಮೂಲ ದ್ರಾವಿಡ ಕುಟುಂಬದ ಉಪಕುಟುಂಬವಾದ ದಕ್ಷಿಣ ಮೂಲ ದ್ರಾವಿಡ ಭಾಷೆಯ ಉಳಿದ ಮೆಂಬರ್ಗಳು ಮಲಯಾಳಂ, ತೆಲುಗು ಮತ್ತು ತುಳು.
ಭಾಷಾಶಾಸ್ತ್ರಜ್ಞ RC Hiremath ಅವರು ತಮಿಳು ಮತ್ತು ಕನ್ನಡ ಕ್ರಿಸ್ತಪೂರ್ವ 1500ರ ಸುಮಾರಿಗೆ ಬೇರೆ ಬೇರೆಯಾಗಲು ಶುರುವಾಯಿತು ಅಂತ ಹೇಳಿದ್ದಾರೆ. ಕನ್ನಡ ಭಾಷೆಯು ಕ್ರಿಸ್ತಪೂರ್ವ 300ರ ವೇಳೆಗೆ ಸ್ವತಂತ್ರ ಭಾಷೆಯಾಗಿ ಸಂಪೂರ್ಣವಾಗಿ ರೂಪುಗೊಂಡಿತ್ತು. ಅಂದರೆ ಸುಮಾರು 2300 ವರ್ಷಕ್ಕಿಂತಲೂ ಹಿಂದೆ. ಇನ್ನು ಯಾವ ಭಾಷೆಗೆ ಹಳೆಯ ದಾಖಲೆಯ ಸಾಕ್ಷ್ಯವಿದೆ ಎಂಬುದನ್ನು ಡಿಟೇಲ್ಡ್ ಆಗಿ ಪರಿಶೀಲಿಸೋಣ. ತಮಿಳನ್ನು ಜಗತ್ತಿನ ಅತ್ಯಂತ ಹಳೆಯ ಜೀವಂತ ಭಾಷೆ ಎಂದು ಕರೆಯಲಾಗತ್ತೆ ಮತ್ತು ಇದಕ್ಕೆ ಬಲವಾದ ಸಾಕ್ಷ್ಯವಿದೆ ಕೂಡ. ಇಲ್ಲಿದೆ ಕೆಲವು ಸಾಕ್ಷ್ಯಗಳು. ತಮಿಳಿನ ಅತ್ಯಂತ ಹಳೆಯ ಶಾಸನಗಳು ತಮಿಳು ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲ್ಪಟ್ಟಿವೆ. ಇವು ಕ್ರಿಸ್ತಪೂರ್ವ 6ನೇ ಶತಮಾನಕ್ಕೆ ಸೇರಿವೆ. ಉದಾಹರಣೆಗೆ ಮಧುರೈ ಬಳಿಯ ಕೀಳಡಿಯಿಂದ 2019ರಲ್ಲಿ ಉತ್ಖನನಗೊಂಡ ಮಡಿಕೆಯ ತುಂಡುಗಳು ಕ್ರಿಸ್ತಪೂರ್ವ 580ರ ತಮಿಳು ಬ್ರಾಹ್ಮಿ ಬರವಣಿಗೆಯನ್ನು ತೋರಿಸುತ್ತೆ. ಆದಿಚನ್ನಲ್ಲೂರು ಮತ್ತು ಕೋಡುಮುಡಿಯ ತಮಿಳು ಬ್ರಾಹ್ಮಿ ಶಾಸನಗಳು ಕ್ರಿಸ್ತಪೂರ್ವ 696ಕ್ಕೆ ಸೇರಿವೆ ಮತ್ತು ಭಾರತದ ಅತ್ಯಂತ ಹಳೆಯ ಶಾಸನಗಳಲ್ಲಿ ಒಂದಾಗಿವೆ. ತಮಿಳಿನ ತೋಳ್ಕಾಪ್ಯಂ ಎಂಬ ವ್ಯಾಕರಣ ಮತ್ತು ಕಾವ್ಯಶಾಸ್ತ್ರಗಳ ಗ್ರಂಥ ಕ್ರಿಸ್ತಪೂರ್ವ 2ನೇ ಶತಮಾನದ ಕೊನೆಯ ಭಾಗಕ್ಕೆ, ಅಂದರೆ ಕ್ರಿಸ್ತಪೂರ್ವ 200ಕ್ಕೆ ಸೇರಿದೆ. ಇದು ಭಾರತದ ಅತ್ಯಂತ ಹಳೆಯ ಸಾಹಿತ್ಯ ಕೃತಿಗಳಲ್ಲಿ ಒಂದಾಗಿದೆ. ಸಂಗಮ ಸಾಹಿತ್ಯ ಎಂಬ 2000ಕ್ಕೂ ಹೆಚ್ಚು ಕವನಗಳ ಸಂಗ್ರಹ ಕ್ರಿಸ್ತಪೂರ್ವ 300ರಿಂದ ಕ್ರಿಸ್ತಶಕ 300ರವರೆಗೆ ವ್ಯಾಪಿಸಿದೆ. ಕ್ರಿಸ್ತಶಕ 5ನೇ ಶತಮಾನದಿಂದ 8ನೇ ಶತಮಾನದ ಅವಧಿಯ ತಿರುಕುರಲ್ ಮತ್ತು ಸಿಲಪ್ಪಡಿಕಾರಂ ತಮಿಳಿನ ಸಾಹಿತ್ಯಿಕ ಆಳವನ್ನು ತೋರಿಸುತ್ತೆ. ತಮಿಳು ಸಮುದ್ರ ವ್ಯಾಪಾರಿಗಳಿಗೆ ಒಂದು ಸಂಪರ್ಕ ಭಾಷೆಯಾಗಿತ್ತು. ಶ್ರೀಲಂಕಾ, ಥೈಲ್ಯಾಂಡ್ ಮತ್ತು ಈಜಿಪ್ಟ್ನಲ್ಲಿ ಪುರಾತನ ಅಂದರೆ ಸುಮಾರು 2200 ವರ್ಷಕ್ಕಿಂತಲೂ ಹಳೆಯ ತಮಿಳು ಬ್ರಾಹ್ಮಿ ಶಾಸನಗಳು ಸಿಕ್ಕಿವೆ. ಅದರಲ್ಲಿ ಕ್ರಿಸ್ತಪೂರ್ವ 1ನೇ ಶತಮಾನದ ಈಜಿಪ್ಟ್ನ ಕುಸೇರಲ್ ಖಾದಿಮ್ ಎಂಬಲ್ಲಿ ಸಿಕ್ಕಿದ ಶಾಸನಗಳು ಮಹತ್ವದ್ದು. ಸೊ ಸಮುದ್ರದ ಮೂಲಕ ನಡೀತಾ ಇದ್ದ ವ್ಯಾಪಾರಗಳಲ್ಲಿ ತಮಿಳು ಬಳಕೆಯಾಗ್ತಾ ಇತ್ತು ಅಂತ ಪುರಾವೆಗಳು ಸಿಕ್ಕಿವೆ. ಸುಮಾರು 8 ಕೋಟಿಯಷ್ಟು ಮಾತನಾಡುವವರಿರುವ ತಮಿಳಿನ ಆಧುನಿಕ ಉಪಭಾಷೆ ಇಲ್ಲಿಯವರೆಗೆ ಪ್ರಾಚೀನ ತಮಿಳಿನ ಭಾಷೆಯಿಂದ ಹೆಚ್ಚು ಬದಲಾವಣೆಯಾಗಿಲ್ಲ. ಇದಕ್ಕಾಗಿ 2004ರಲ್ಲಿ ಭಾರತದ ಮೊದಲ ಶಾಸ್ತ್ರೀಯ ಭಾಷೆಯ ಸ್ಟೇಟಸ್ ಗಳಿಸಿತ್ತು ತಮಿಳು ಭಾಷೆ. ಕನ್ನಡ ಕೂಡ ಬಹಳ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಸ್ವಲ್ಪ ಕಿರಿಯ ವಯಸ್ಸಿನ ಭಾಷೆಯಾದರೂ ಸಾಕ್ಷ್ಯಗಳು ಅತ್ಯಂತ ಗಮನಾರ್ಹವಾಗಿದೆ. ಅತ್ಯಂತ ಹಳೆಯ ದೃಢೀಕೃತ ಕನ್ನಡ ಶಾಸನವೆಂದರೆ ಹಾಸನದ ಹಲ್ಮಿಡಿ ಶಾಸನ. ಇದು ಕ್ರಿಸ್ತಶಕ 450ಕ್ಕೆ ಸೇರಿದೆ. ಬನವಾಸಿಯಲ್ಲಿ ಕೂಡ 5ನೇ ಶತಮಾನದ ಆರಂಭದ ಅಂದರೆ ಸುಮಾರು ಕ್ರಿಸ್ತಶಕ 430ಕ್ಕೆ ಸೇರಿದ ಶಾಸನ ಸಿಕ್ಕಿದೆ. ಬಟ್ ಹಲ್ಮಿಡಿ ಶಾಸನ ಅದರ ಉದ್ದ ಮತ್ತು ಸ್ಪಷ್ಟತೆಯಿಂದ ಮಾನದಂಡವಾಗಿ ಉಳಿದಿದೆ. ಆದರೆ ಕರ್ನಾಟಕದ ಕ್ರಿಸ್ತಪೂರ್ವ 3ನೇ ಶತಮಾನದ ಅಶೋಕನ ಶಾಸನಗಳಲ್ಲಿ ದ್ರಾವಿಡ ಮೂಲದ ಪದಗಳಿವೆ. ಪೂರ್ಣ ಕನ್ನಡ ವಾಕ್ಯಗಳಲ್ಲದಿದ್ರೂ ಇದು ಕನ್ನಡವು ಬಹುಶಃ ಅದರ ಹಳೆಯ ರೂಪದಲ್ಲಿ ಮೊದಲೇ ಮಾತನಾಡಲ್ಪಡುತ್ತಿತ್ತು ಎಂಬುದನ್ನು ಸೂಚಿಸ್ತವೆ. ಭಾಷಾಶಾಸ್ತ್ರಜ್ಞ ಐರಾವತ ಮಹದೇವನ್ರವರು ಕ್ರಿಸ್ತಪೂರ್ವ 3ನೇ ಶತಮಾನದ ತಮಿಳು ಶಾಸನಗಳಲ್ಲಿ ಕೌಡಿ ಮತ್ತು ತಾಯಿಯಾರ್ ಎಂಬ ಕನ್ನಡದ ಹಳೆಯ ಪದಗಳನ್ನು ಪಾಯಿಂಟ್ ಔಟ್ ಮಾಡಿದ್ದಾರೆ. ಇದು ಕನ್ನಡದ ಅರ್ಲಿ ಪ್ರೆಸೆನ್ಸ್ ಅನ್ನು ಸೂಚಿಸುತ್ತೆ ಕೂಡ.
ಕನ್ನಡದ ಅತ್ಯಂತ ಹಳೆಯ ಸಾಹಿತ್ಯ ಕೃತಿ ಅಂದರೆ ಕ್ರಿಸ್ತಶಕ 850ರಲ್ಲಿ ರಾಜ ಒಂದನೇ ನೃಪತುಂಗ ಅಮೋಘ ವರ್ಷನಿಂದ ರಚಿತವಾದ ಕವಿರಾಜ ಮಾರ್ಗ ಎಂಬ ಕಾವ್ಯಶಾಸ್ತ್ರದ ಗ್ರಂಥ. ಇದರಲ್ಲಿ ಕ್ರಿಸ್ತಶಕ 6ನೇ ಶತಮಾನದ ದುರ್ವಿನೀತನಂತಹ ಆರಂಭಿಕ ಕನ್ನಡ ಕವಿಗಳ ಕೃತಿಗಳನ್ನು ಉಲ್ಲೇಖಿಸಲಾಗಿದೆ. ಮೂಡಬಿದಿರೆಯಲ್ಲಿ ಕೂಡ 9ನೇ ಶತಮಾನದ 1478 ಎಲೆಗಳನ್ನು ಹೊಂದಿರುವ ಧವಳ ತಾಳೆಗರಿಯ ಹಸ್ತಪ್ರತಿಯನ್ನು ಸಂರಕ್ಷಿಸಲಾಗಿದೆ. ಇದು ಹಳೆಗನ್ನಡ ಭಾಷೆಯಲ್ಲಿದ್ದು ಕನ್ನಡದ ಸಾಹಿತ್ಯ ಪರಂಪರೆಯನ್ನು ಪ್ರದರ್ಶಿಸುತ್ತೆ. ಕನ್ನಡದ ಶಾಸನಗಳು ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಮಹಾರಾಷ್ಟ್ರಗಳಲ್ಲಿ ಸಿಕ್ಕಿವೆ. ಇವುಗಳು ಚಾಲುಕ್ಯರ, ರಾಷ್ಟ್ರಕೂಟರ ಹಾಗೂ ಹೊಯ್ಸಳರ ಪ್ರಭಾವಗಳನ್ನು ತೋರಿಸುತ್ತೆ. 4ನೇ ಶತಮಾನದಿಂದ 6ನೇ ಶತಮಾನದ ಕದಂಬರ ನಾಣ್ಯಗಳಲ್ಲೂ ಕನ್ನಡದ ಬರಹಗಳಿವೆ. 5 ಕೋಟಿಗಿಂತಲೂ ಹೆಚ್ಚು ಜನರಿಂದ ಮಾತನಾಡಲ್ಪಡುತ್ತಿರುವ ಕನ್ನಡ ಭಾಷೆಯನ್ನು ಅದರ 2000 ವರ್ಷದಷ್ಟು ಹಳೆಯ ಸಾಹಿತ್ಯಿಕ ಸಂಪ್ರದಾಯಕ್ಕಾಗಿ 2008ರಲ್ಲಿ ಶಾಸ್ತ್ರೀಯ ಭಾಷೆ ಅಂತ ಗುರುತಿಸಲಾಗಿದೆ. ಹಾಗಾದರೆ ಯಾವ ಭಾಷೆ ಹಳೆಯದು? ಪ್ರಸ್ತುತ ಸಾಕ್ಷ್ಯಗಳ ಆಧಾರದಲ್ಲಿ ತಮಿಳಿಗೆ ಹೆಚ್ಚು ಹಳೆಯ ದಾಖಲೆಗಳಿವೆ. ಕ್ರಿಸ್ತಪೂರ್ವ 580ರ ತಮಿಳು ಬ್ರಾಹ್ಮಿ ಶಾಸನಗಳು ಕನ್ನಡದ ಹಲ್ಮಿಡಿ ಶಾಸನಕ್ಕಿಂತ 1000 ವರ್ಷಕ್ಕಿಂತಲೂ ಹಳೆಯದು. ಇನ್ನು ಕ್ರಿಸ್ತಪೂರ್ವ 200ರ ತಮಿಳಿನ ತೋಳ್ಕಾಪ್ಯಂ ಕಾವ್ಯಶಾಸ್ತ್ರ ಕೂಡ ಕ್ರಿಸ್ತಶಕ 850ರ ಕವಿರಾಜ ಮಾರ್ಗಕ್ಕಿಂತ 1000 ವರ್ಷಕ್ಕಿಂತಲೂ ಹಳೆಯದು. ಆದಾಗ್ಯೂ ಕನ್ನಡವು ಬಹಳ ಹೊಸತ್ತು ಮತ್ತು ಕಿರಿಯ ಭಾಷೆ ಅಂತಲ್ಲ. ಭಾಷಾಶಾಸ್ತ್ರಜ್ಞ ಪುರುಷೋತ್ತಮ ಬಿಳಿಮಲೆಯವರು ಎರಡೂ ಭಾಷೆಗಳು ಮೂಲ ದ್ರಾವಿಡ ಭಾಷೆಯಿಂದ ಸ್ವತಂತ್ರವಾಗಿ ಇವಾಲ್ವ್ ಆಗಿತ್ತೆಂದು ಹೇಳಿದ್ದಾರೆ. ಆದರೆ ತಮಿಳು ಭಾಷೆ ತನ್ನ ಪೂರ್ವ ಭಾಷೆಗೆ ಹೆಚ್ಚು ಸಾಮೀಪ್ಯವನ್ನು ಉಳಿಸಿಕೊಂಡಿದೆ. ಕನ್ನಡವು ಪಶ್ಚಿಮದ ಕರ್ನಾಟಕದ ಕಡೆಗೆ ವಲಸೆ ಬಂದು ಸ್ಥಳಾಂತರಗೊಂಡಿರೋದ್ರಿಂದ ವಿಶಿಷ್ಟ ಲಕ್ಷಣಗಳನ್ನು ಬೆಳೆಸಿಕೊಂಡರು ತಮಿಳಿನ ತರಹದ ವ್ಯಾಕರಣದ ರಚನೆಗಳನ್ನು ಹೊಂದಿದೆ. ಕನ್ನಡವನ್ನು ತಮಿಳಿನಿಂದ ಬಂದಿದೆ ಅನ್ನೋದು ಇವುಗಳೆರಡರ ದ್ರಾವಿಡ ಮೂಲವನ್ನು ಮರೆತು ಕನ್ನಡ ಭಾಷೆಯ ವೈಭವವನ್ನು ಅಲ್ಲಗಳೆದ ಹಾಗೆ ಆಗತ್ತೆ. ಅದಕ್ಕೆ ನಾನು ಮೊದಲು ಹೇಳಿದ್ದು, ಇವುಗಳನ್ನು ಸೋದರ ಸಂಬಂಧಿಗಳೆಂದು ಭಾವಿಸೋದು ಸೂಕ್ತ, ತಾಯಿ ಮಗ ಅಂತಲ್ಲ. ಚರ್ಚೆ ಏನಿದ್ರೂ ತಮಿಳು ಮತ್ತು ಕನ್ನಡ ಒಂದಕ್ಕೊಂದು ಪರಸ್ಪರ ಪ್ರಭಾವವನ್ನು ಬೀರಿದೆ. 9ರಿಂದ 13ನೇ ಶತಮಾನದವರೆಗೆ ಆಳಿದ ಚೋಳರು ಕರ್ನಾಟಕದಲ್ಲಿ ತಮಿಳು ಶಾಸನಗಳನ್ನು ಬಿಟ್ಟಿದ್ರು. ಅದೇ ರೀತಿ 10ರಿಂದ 14ನೇ ಶತಮಾನದವರೆಗೆ ಆಳಿದ ಹೊಯ್ಸಳರು ತಮಿಳುನಾಡಿನಲ್ಲಿ ಕನ್ನಡವನ್ನು ಬರೆದರು. ಕಾಂಚೀಪುರಂ ಮತ್ತು ಬೇಲೂರು ಹಳೆಬೀಡಿನ ದೇವಾಲಯಗಳು ಎರಡೂ ಭಾಷೆಗಳ ಶಾಸನಗಳನ್ನು ಹೊಂದಿವೆ. 6ನೇ ಶತಮಾನದ ಅಪ್ಪಾರ್ ಮತ್ತು 12ನೇ ಶತಮಾನದ ಬಸವಣ್ಣನವರ ಭಕ್ತಿ ಚಳುವಳಿಗಳ ಆಧ್ಯಾತ್ಮಿಕ ಆಲೋಚನೆಗಳು ಸುಮಾರಾಗಿ ಒಂದೇ ರೀತಿ ಇದ್ದವು. 14ನೇ ಶತಮಾನದ ಕನ್ನಡದ ಪ್ರಭುಲಿಂಗ ಲೀಲೆ ಮಹಾಕಾವ್ಯ ತಮಿಳಿನಲ್ಲಿ ಲಭ್ಯವಿದೆ. ಅದೇ ರೀತಿ ತಮಿಳಿನ ಪ್ರಾಚೀನ ತಿರುಕುರಲ್ ಎಂಬ ನೀತಿಶಾಸ್ತ್ರ ಗ್ರಂಥ ಕನ್ನಡಕ್ಕೆ ಅನುವಾದಗೊಂಡಿದೆ. ಇಂತಹ ವಿನಿಮಯಗಳು ದ್ರಾವಿಡದ ಸಾಮಾನ್ಯ ಪರಂಪರೆಯನ್ನು ತೋರಿಸುತ್ತೆ. ಯಾರು ಫಸ್ಟ್ ಯಾರು ಸೆಕೆಂಡ್ ಅಂತಲ್ಲ.
Kamal Hassan ರವರ ಹೇಳಿಕೆಯು ಜನರ ಭಾವನೆಗಳನ್ನು ಕೆರಳಿಸಿದೆ. ಯಾಕಂದ್ರೆ ಭಾಷೆಯು ಅದನ್ನು ಮಾತನಾಡುವವರ ಒಂದು ಗುರುತಾಗಿರುತ್ತೆ, ಅವರ ಅಸ್ಮಿತೆಯಾಗಿರುತ್ತೆ. ಅದೇ ರೀತಿ ತಮಿಳು 10,000 ವರ್ಷ ಹಳೆಯದು ಅಥವಾ ಕನ್ನಡವು ತಮಿಳಿಗಿಂತ ಹಳೆಯದು ಎಂಬ ಹೇಳಿಕೆಗಳು ಭಾವನೆಯಿಂದ ಕೂಡಿರತ್ತೆ ಹೊರತು ಸಾಕ್ಷ್ಯಗಳಿಂದಲ್ಲ. ಉದಾಹರಣೆಗೆ ಕೆಲವರು ತಮಿಳಿನ ಮೂಲ ಕುಮಾರಿ ಖಂಡಂ ಅಥವಾ ಲೆಮೂರಿಯಾ ಎಂಬ ಸಿದ್ಧಾಂತವನ್ನು ವಾದಿಸ್ತಾರೆ. ಅದರ ಪ್ರಕಾರ ಭಾರತ ಮತ್ತು ಆಫ್ರಿಕಾ ಖಂಡಗಳ ನಡುವೆ ಒಂದು ಖಂಡ ಇತ್ತಂತೆ, ಈಗ ಮುಳುಗಡೆಗೊಂಡಿದೆ ಅಂತೆ. ಆದರೆ ಇದಕ್ಕೆ ಇಲ್ಲಿಯವರೆಗೆ ಯಾವುದೇ ವೈಜ್ಞಾನಿಕ ಪುರಾವೆಗಳು ದೊರಕಿಲ್ಲ. ಅದೇ ರೀತಿ ಏನ್ಷಿಯಂಟ್ ಗ್ರೀಸ್ನಲ್ಲಿ ಅಂದರೆ ಅಲೆಕ್ಸಾಂಡ್ರಿಯಾದಲ್ಲಿ ಕನ್ನಡ ಗ್ರಂಥಗಳಿದ್ದವು ಎಂಬ ವಾದವನ್ನು ಕೆಲವರು ಮುಂದಿಡ್ತಾರೆ. ಅಲೆಕ್ಸಾಂಡ್ರಿಯಾದಲ್ಲಿ ಕ್ರಿಸ್ತಪೂರ್ವ 1ನೇ ಶತಮಾನ ಅಥವಾ ಅದಕ್ಕಿಂತ ಹಿಂದಿನ ಕನ್ನಡ ಶಾಸನಗಳು ಅಥವಾ ಹಸ್ತಪ್ರತಿಗಳನ್ನು ದೃಢೀಕರಿಸುವ ಯಾವುದೇ ಕನ್ಫರ್ಮ್ಡ್ ಆರ್ಕಿಯಾಲಜಿಕಲ್ ಆರ್ ಸ್ಕಾಲರ್ಲಿ ಪುರಾವೆಗಳು ಸಿಗಲಿಲ್ಲ. 2018ರ ರಾಯಲ್ ಸೊಸೈಟಿ ಅಧ್ಯಯನದಂತಹ ಭಾಷಾಶಾಸ್ತ್ರೀಯ ಸಾಕ್ಷ್ಯಗಳು ದ್ರಾವಿಡ ಭಾಷಾ ಫ್ಯಾಮಿಲಿಯನ್ನು 4500 ವರ್ಷಗಳಷ್ಟು ಹಳೆಯದು ಅಂತ ಗುರುತಿಸಿವೆ. ಇದರಲ್ಲಿ ತಮಿಳು ತನ್ನ ಸಹೋದರ ಭಾಷೆಗಳಲ್ಲಿ ಅತ್ಯಂತ ಹಳೆಯ ದಾಖಲೆಗಳನ್ನು ಹೊಂದಿದೆ. ಆದರೆ ಎರಡೂ ಭಾಷೆಗಳು ಭಾರತೀಯ ಪರಂಪರೆಯ ರತ್ನಗಳಂತೆ ಮತ್ತು ಅವುಗಳನ್ನು ಒಂದಕ್ಕೊಂದು ವಿರುದ್ಧವಾಗಿ ಹೋಲಿಸೋದು ಅವುಗಳ ಮೂಲ ಭಾಷೆಯನ್ನು ಅವಮಾನಿಸಿದಂತೆ ಅಥವಾ ಒಂದು ಲೆಕ್ಕದಲ್ಲಿ ಅಣ್ಣ ತಮ್ಮಂದಿರು ಜಗಳವಾಡಿದಂತೆ. ಸೊ ಫೈನಲ್ ತೀರ್ಪೇನು? ತಮಿಳಿಗೆ ಕನ್ನಡಕ್ಕಿಂತ ಹಳೆಯದಾದ ಲಿಖಿತ ದೃಢೀಕರಿಸಿದ ದಾಖಲೆಗಳಿವೆ. ಆದರೆ ಒಂದು ಭಾಷೆ ಲಿಖಿತ ದಾಖಲೆಗಳಿಗಿಂತಲೂ ಹಳೆಯದಾಗಿರುತ್ತೆ. ಮೊದಲು ಕೇವಲ ಮೌಖಿಕ ಭಾಷೆಯಾಗಿರುತ್ತೆ, ನಂತರ ಲಿಪಿಗಳು ಹುಟ್ಟಿಕೊಂಡು ಇನ್ನೂ ಬೆಳೆಯುತ್ತೆ. ಸೊ ಭವಿಷ್ಯದಲ್ಲಿ ಯಾವಾಗಾದರೂ ಇನ್ನೂ ಪುರಾತನ ಶಾಸನಗಳು, ಗ್ರಂಥಗಳು ಅಥವಾ ಯಾವುದೇ ದೃಢೀಕೃತ ಪುರಾವೆಗಳು ಸಿಗುವವರೆಗೆ ತಮಿಳನ್ನು ಇವಾಗ ನಡೀತಾ ಇರುವ ಚರ್ಚೆಗಳ ಲಾಜಿಕ್ ಪ್ರಕಾರ ಕನ್ನಡದ ಅಣ್ಣ ಹಾಗೂ ಮೂಲ ದ್ರಾವಿಡವನ್ನು ಇಬ್ಬರ ತಾಯಿ ಅಂತ ಕರಿಬಹುದು. ಎರಡೂ ಅತಿ ಶ್ರೀಮಂತ ಭಾಷೆಗಳು. ಇವುಗಳನ್ನು ನಮ್ದು ಹಳೆಯದು, ನಮ್ದು ಉತ್ತಮ ಅಂತ ಚರ್ಚಿಸೋ ಬದಲು ಎರಡೂ ಭಾಷೆಗಳನ್ನು ಗೌರವಿಸಬೇಕು. ಅದೇ ರೀತಿ ತನ್ನ ಹಠದಾಚೆಗೂ ಭಾಷಾ ಜ್ಞಾನವನ್ನು ಅರಿತು ಮತ್ತು ಕಾಮನ್ ಸೆನ್ಸ್ ಯೂಸ್ ಮಾಡಿ Kamal Hassan ರವರು ಅವರ ಉದ್ದೇಶ ಒಳ್ಳೆಯದಿದ್ದರೂ ತನ್ನ ಹೇಳಿಕೆಯ ತಪ್ಪನ್ನು ತಿದ್ದಿಕೊಂಡು ಕನ್ನಡಿಗರ ಕ್ಷಮೆ ಯಾಚಿಸಬೇಕು. ಮೋಸ್ಟ್ ಲೈಕ್ಲಿ ಅವರು ಎಲ್ಲಿಯೋ ಓದಿರಬೇಕು ತಮಿಳು ಭಾಷೆಯೇ ಮೂಲ ದ್ರಾವಿಡ ಭಾಷೆ ಅಂತ. ಆದರೆ ಇದು ಅಸತ್ಯ. ತಮಿಳು ಮೂಲ ದ್ರಾವಿಡ ಭಾಷೆಗೆ ಹತ್ತಿರವಾಗಿದೆ ಹಾಗೂ ಅದರ ಸಾಕಷ್ಟು ಪದಗಳು ಮ್ಯಾಚ್ ಆಗತ್ತೆ. ಆದರೆ ಮೂಲ ದ್ರಾವಿಡ ಮತ್ತು ತಮಿಳು ಎರಡು ಬೇರೆ ಬೇರೆ ಭಾಷೆಗಳು. ಸಿಂಪಲ್ ಆಗಿ ಹೇಳಬೇಕಂದ್ರೆ ಹೀಗೆ ಅನ್ಕೊಳ್ಳಿ. ಹಳ್ಳಿಯಲ್ಲಿ ಒಂದು ತಾಯಿಗೆ ಎರಡು ಮಕ್ಕಳು. ಅದರಲ್ಲಿ ದೊಡ್ಡವನು ಹಳ್ಳಿಯಲ್ಲೇ ಉಳಿದು ವ್ಯವಸಾಯ ಮಾಡ್ತಾ ಇರ್ತಾನೆ. ಆದರೆ ಇನ್ನೊಬ್ಬ ಮಗ ಕೆಲಸಕ್ಕಾಗಿ ದೂರದ ಊರಿಗೆ ಹೋಗ್ತಾನೆ. ತನ್ನ ನೆರೆಹೊರೆಯವರ ಸಹವಾಸ ಮತ್ತು ಪ್ರಭಾವದಿಂದಾಗಿ ದೂರದ ಊರಿಗೆ ಹೋದವನ ಹಾವಭಾವ ಸ್ವಲ್ಪ ಬದಲಾಗತ್ತೆ. ಅಂದ ಮಾತ್ರಕ್ಕೆ ಆ ಎರಡು ಮಕ್ಕಳಿಗೆ ತಾಯಿ ಬೇರೆ ಆಗತ್ತಾ? ತಾಯಿ ಒಬ್ಬಳೇ ಅಲ್ವಾ? ಇನ್ನು ಸಣ್ಣ ಮಗ ದೊಡ್ಡ ಮಗನಿಗೆ ಹುಟ್ಟಿದ್ದು ಅನ್ನಕ್ಕಾಗತ್ತಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಆದರೆ be respectful to each others. ಕನ್ನಡದಲ್ಲಿ ಇಂತಹ ಇನ್ನೂ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೆ Jnani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Take care, bye.